ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಎಷ್ಟು ಪಾವಿತ್ರ್ಯತೆ ಇದೆಯೋ ತಿರುಪತಿ ತಿರುಮಲದಲ್ಲಿ ಸಿಗುವಂತಹ ಪ್ರಸಾದಕ್ಕೂ ಕೂಡ ಅಷ್ಟೇ ಪಾವಿತ್ರ್ಯತೆ ಇದೆ. ತಿರುಮಲದಲ್ಲಿ ಸಿಗುವಂತಹ ಅನ್ನ ಪ್ರಸಾದಕ್ಕೂ ಕೂಡ ಅಷ್ಟೇ ಪಾವಿತ್ರ್ಯತೆ ಇದೆ. ಮತ್ತು ತಿರುಪತಿ ತಿರುಮಲದಲ್ಲಿ ಪ್ರತಿಯೊಬ್ಬರೂ ಕೂಡ ಅಲ್ಲಿ ಹೋಗಿ ತೆಗೆದುಕೊಂಡು ಪ್ರಸಾದದ ರೂಪದಲ್ಲಿ ಸ್ವೀಕರಿಸುವಂತಹ ಲಡ್ಡುಗೂ ಕೂಡ ಅಷ್ಟೇ ಪಾವಿತ್ರ್ಯತೆ ಇದೆ. ಬೇರೆ ಎಲ್ಲೋ ಇದ್ದು ಯಾರಾದರೂ ತಿರುಪತಿಗೆ ಹೋಗಿ ಬಂದು ಆ ಲಡ್ಡುವನ್ನು ಕೊಟ್ಟರೆ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ ನಮ್ಮ ಮನೆಗೆ ಬಂದ ಅಂತ ಕಣ್ಣಿಗೆ ಒತ್ತಿಕೊಂಡು ಆ ಪ್ರಸಾದವನ್ನು ಸ್ವೀಕಾರ ಮಾಡುವಂಥವರು ಕೋಟ್ಯಾಂತರ ಜನ ಇದ್ದಾರೆ. ಆದರೆ ನಿನ್ನೆ ಆ ಕೋಟ್ಯಾಂತರ ಜನರ ಭಾವನೆಗೆ ಧಕ್ಕೆ ಉಂಟಾಯಿತು. ಆ ಕೋಟ್ಯಾಂತರ ಜನರಿಗೆ ಶಾಕ್ ಉಂಟಾಯಿತು. ಏನು ಆ ಶಾಕ್ ಅನ್ನೋದು ಆಲ್ರೆಡಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಸಿಗುವಂತಹ ತಿಮ್ಮಪ್ಪನ ಪವಿತ್ರ ಪ್ರಸಾದವಾದಂತಹ ಲಡ್ಡುನಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆ ಸೇರಿದ ಹಾಗೆ 14 ಕಲಬೆರಕೆ ಪದಾರ್ಥಗಳನ್ನು ಮಿಕ್ಸ್ ಮಾಡಲಾಗಿ ಹಿಂದೂಗಳ ಪವಿತ್ರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ ಉಂಟಾಗಿದೆ. ಹಾಗಾದರೆ ಗೆಳೆಯರೆ, ಈ ದನದ ಕೊಬ್ಬು ಸೇರಿದ ಹಾಗೆ ಬೇರೆ ಬೇರೆ ಪದಾರ್ಥಗಳು ಅಲ್ಲಿ ಯಾವ ರೀತಿಯಾಗಿ ಕಲಬೆರಕೆ ಆಗ್ತಾ ಇದ್ವು, ತಿರುಪತಿಗೆ ಇವೆಲ್ಲ ಎಂಟ್ರಿ ಕೊಟ್ಟಿದ್ದು ಹೇಗೆ, ಜಗನ್ ಸರ್ಕಾರ ಬಂದ ಮೇಲೆ ಅಲ್ಲಿ ಏನೆಲ್ಲ ಅವ್ಯವಹಾರಗಳು ಆಗಿವೆ, ಜಗನ್ ಸರ್ಕಾರ ಬಂದ ಮೇಲೆ ತಿರುಪತಿಯಲ್ಲಿ ಹಿಂದೂಗಳ ಭಾವನೆಗೆ ಯಾವ್ಯಾವ ರೀತಿಯಾಗಿ ಧಕ್ಕೆ ಆಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ತಿರುಪತಿ ತಿರುಮಲ ಭಕ್ತರಿಗೆ ನಿನ್ನೆ ಅಕ್ಷರಶಃ ಶಾಕ್ ಕಾದಿತ್ತು. ಯಾಕೆಂದರೆ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಸಿಗುವಂತಹ, ತಿರುಪತಿಯಲ್ಲಿ ಕೊಡುವಂತಹ ಪವಿತ್ರವಾದ ಶ್ರೀವಾರಿ ಲಡ್ಡುಗೆ, ಶ್ರೀವಾರಿ ಲಡ್ಡುನಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆ ಜೊತೆಗೆ ಹಂದಿಯ ಕೊಬ್ಬು ಕೂಡ ಮಿಕ್ಸ್ ಮಾಡಲಾಗಿದೆ ಅನ್ನುವಂತಹ ಲ್ಯಾಬ್ ವರದಿ ಬಂತು. ಈಗ ಜಗನ್ ಸರ್ಕಾರದ ವಿರುದ್ಧ ತೀವ್ರವಾದಂತಹ ಆಕ್ರೋಶ ಕೇಳಿ ಬರ್ತಾ ಇದೆ. ಮೊದಮೊದಲು ಈ ವಿಚಾರ ದೊಡ್ಡ ಮಟ್ಟದಲ್ಲಿ ವಿವಾದ ಆಗ್ತಾ ಇತ್ತು. ಯಾವಾಗ ಅಂದರೆ ಇದೇ ಜುಲೈ 18, 2024ರಂದು ಆಂಧ್ರದ CM ಆಗಿರುವಂತಹ Chandrababu Naidu ಅವರು ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡ್ತಾರೆ. ಏನು ಆ ಗಂಭೀರವಾದಂತಹ ಆರೋಪ ಅಂದರೆ, ಜಗನ್ ಸರ್ಕಾರದಲ್ಲಿ ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬು ಸೇರಿದ ಹಾಗೆ ಬೇರೆ ಬೇರೆ ಕಲಬೆರಕೆ ಆಗ್ತಾ ಇದೆ, ಇದರಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾರೆ. ಆರೋಪದ ಬೆನ್ನಲ್ಲೇ ಆ ಸಮಯದಲ್ಲಿ ತಯಾರಾಗಿರುವಂತಹ ಲಡ್ಡು ಮಾದರಿಗಳನ್ನು ಜೊತೆಗೆ ಅದಕ್ಕೆ ಬಳಸಲಾಗುತ್ತಿರುವಂತಹ ತುಪ್ಪವನ್ನು ಲ್ಯಾಬ್ಗೆ ಕಳುಹಿಸಿಕೊಡ್ತಾರೆ. NDDB ಲ್ಯಾಬ್ಗೆ ಕಳುಹಿಸಿಕೊಡ್ತಾರೆ. NDDB ಲ್ಯಾಬ್ನ ವರದಿ ನಿನ್ನೆ ಬಂದಿದೆ. NDDB ಲ್ಯಾಬ್ನ ವರದಿ ನೋಡಿದಾಗ ಅಕ್ಷರಶಃ ಎಲ್ಲರಿಗೂ ಕೂಡ ಶಾಕ್ ಕಾದಿತ್ತು. ಏನು ಶಾಕ್ ಕಾದಿತ್ತು ಅಂದರೆ, ತಿರುಪತಿ ತಿರುಮಲದಲ್ಲಿ ಆ ಲಡ್ಡುಗಾಗಿ ಬಳಸ್ತಾ ಇರುವಂತಹ ತುಪ್ಪದಲ್ಲಿ 14 ಕಲಬೆರಕೆ ಪದಾರ್ಥಗಳನ್ನು ಸೇರಿಸಲಾಗಿತ್ತು. ಏನು 14 ಕಲಬೆರಕೆ ಪದಾರ್ಥಗಳು ಅಂದರೆ, ಆಲಿವ್ ಆಯಿಲ್ ಸೇರಿಸಲಾಗಿತ್ತು, ಗೋಧಿ ಆಯಿಲ್ ಸೇರಿಸಲಾಗಿತ್ತು, ಜೋಳದ ಆಯಿಲ್ ಕೂಡ ಸೇರಿಸಲಾಗಿತ್ತು. ಪ್ರಮುಖವಾಗಿ ದನದ ಕೊಬ್ಬು ಮತ್ತು ಹಂದಿ ಕೊಬ್ಬು, ಮೀನಿನ ಎಣ್ಣೆಯನ್ನು ಕೂಡ ಅದರಲ್ಲಿ ಸೇರಿಸಲಾಗಿತ್ತು. ಅದು ನಿಜ ಅನ್ನುವಂತಹ ಒಂದು ಲ್ಯಾಬ್ ರಿಪೋರ್ಟ್ ಬಂದ ನಂತರ ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ನಿಜಕ್ಕೂ ಕೂಡ ಧಕ್ಕೆಯಾಗಿದೆ ಗೆಳೆಯರೆ. ಇದರಿಂದಾಗಿ ಜಗನ್ ಸರ್ಕಾರದ ವಿರುದ್ಧ ತೀವ್ರವಾದಂತಹ ಆಕ್ರೋಶ ಕೇಳಿಬಂತು. ಯಾಕೆಂದರೆ ಆಗ ಅಲ್ಲಿ ಇದ್ದಿದ್ದು ಜಗನ್ ಸರ್ಕಾರ. ಗೆಳೆಯರೆ, ಜಗನ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆಂಧ್ರದ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆಯಾಗುವಂತಹ ನಾನಾ ರೀತಿಯಾಗಿರುವಂತಹ ಕೆಲಸಗಳು ನಡೆದವು. ಈ ರೀತಿಯಾಗಿರುವಂತಹ ಕೆಲಸಗಳು ಬೇರೆ ಮತದಲ್ಲಿ ಭಾರತದಲ್ಲಿ ಆಗಿದ್ದಿದ್ರೆ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಸೆಕ್ಯುಲರ್ಗಳು ಮುಂದೆ ಬಂದು ನಿಂತ್ಕೊಳ್ತಾ ಇದ್ರು. ನಮ್ಮದು ಭಾರತ ಒಂದು ಸೆಕ್ಯುಲರಿಸಮ್ ದೇಶ, ನಮ್ಮದು ಬಹುಮತತ್ವದ ದೇಶ, ಆದರೆ ನಮ್ಮ ಮತಕ್ಕೆ ಈ ರೀತಿಯಾಗಿದೆ, ಹಿಂದೂಗಳಿಂದ ಹಾಗಾಗಿದೆ ಹೀಗಾಗಿದೆ ಅಂತ ನಾನಾ ರೀತಿಯಾಗಿ ಬೊಬ್ಬೆ ಹೊಡಿತಾ ನಿಂತ್ಕೊಳ್ತಾ ಇದ್ರು. ಆದರೆ ಹಿಂದೂಗಳ ಪರಮ ಪವಿತ್ರ ದೇವಸ್ಥಾನದಲ್ಲಿ ಈ ತರಹ ಆಗಿದ್ದರಿಂದ ಯಾರೂ ಕೂಡ ಮುಂದೆ ಬರಲಿಲ್ವಲ್ಲ ಅನ್ನೋದೇ ವಿಪರ್ಯಾಸ ಗೆಳೆಯರೆ. ಅದನ್ನು ಬಿಡಿ, ಅಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಜಗನ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂತೋ ಆಗ ಅವರು ಮೊದಲು ಮಾಡಿದ ಕೆಲಸ ಏನು ಅಂದರೆ, ಆಗ ಇದ್ದಂತಹ TTD chairman ಅವರನ್ನು ಕೆಳಗಡೆ ಇಳಿಸ್ತಾರೆ. TTD chairman ಆಗಿರುವಂತಹ ರಮಣ ಅವರನ್ನು ಕೆಳಗಡೆ ಇಳಿಸ್ತಾರೆ. ಅಲ್ಲಿ YV Subbareddy ಅವರನ್ನು ತಂದು ಕೂರಿಸ್ತಾರೆ. YV Subbareddy ಅವರು ಬಂದ ನಂತರ ಅಲ್ಲಿ ಕೆಲವು ಆಕ್ರೋಶಗಳಿಗೆ ಕಾರಣ ಆಯಿತು. ಯಾಕೆಂದರೆ YV Subbareddy ಅವರು ಕೂಡ ಕನ್ವರ್ಟೆಡ್ ಕ್ರಿಶ್ಚಿಯನ್. ಅದಾದ ಮೇಲೆ ಅಲ್ಲಿ ಎಲ್ಲ ಆಡಳಿತ ಮಂಡಳಿಯಲ್ಲಾಗಿರ್ಬೋದು, ಉನ್ನತ ಅಧಿಕಾರಿಗಳಾಗಿರ್ಬೋದು, ಎಲ್ಲರಲ್ಲೂ ಕೂಡ ಕ್ರೈಸ್ತರನ್ನು ಅಲ್ಲಿ ತಂದು ತಂದು ತುಂಬೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ತಾ ಇತ್ತು ಅಲ್ಲಿ ಏನೋ ಆಗ್ತಾ ಇದೆ ಅಂತ. ತಿರುಪತಿ ತಿರುಮಲದ ದೇವಸ್ಥಾನದ ಮುಂಭಾಗದಲ್ಲಿ ಎಗ್ಗಿಲ್ಲದಂತೆಯೇ ಕ್ರೈಸ್ತ ಮತ ಪ್ರಚಾರಗಳಲ್ಲಿ ಆರಂಭ ಆದವು. ಕ್ರೈಸ್ತ ಮಿಷನರಿಗಳು ಬಂದು ಅಲ್ಲಿ ಬರುವಂತಹ ತಿಮ್ಮಪ್ಪನ ಭಕ್ತರ ಮನಸ್ಸನ್ನು ಕೆಡಿಸೋದಕ್ಕೆ ಶುರು ಮಾಡಿದ್ರು. ಆದರೆ ಯಾವ ಕ್ರಮವನ್ನು ಕೂಡ ಯಾರೂ ಕೈಗೊಳ್ಳಲಿಲ್ಲ. ಅದಾದ ನಂತರ ಗೆಳೆಯರೆ, ತಿರುಪತಿಯ 7 ಬೆಟ್ಟಗಳಲ್ಲಿ 2 ಬೆಟ್ಟವನ್ನು ಕ್ರೈಸ್ತರಿಗೆ ಬಿಟ್ಟುಕೊಡೋದಕ್ಕೆ ಜಗನ್ ತೀರ್ಮಾನ ಮಾಡ್ತಾರೆ. ತಿರುಪತಿ ತಿರುಮಲ ದೇವಸ್ಥಾನದ ಕೆಲವೇ ಕೆಲವು ದೂರದ ಅಂತರದಲ್ಲಿ ಒಂದು ಭವ್ಯವಾದಂತಹ ಚರ್ಚ್ ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾರೆ. TTD ಅಧಿಕಾರಿ ಒಬ್ಬರು TTDಯ ಕಾರಿನಲ್ಲಿಯೇ ಚರ್ಚ್ಗೆ ಹೋಗೋದಕ್ಕೆ ಮುಂದಾಗ್ತಾರೆ. ಇದೆಲ್ಲವೂ ಬಿಡಿ ಗೆಳೆಯರೆ, ತಿರುಮಲದಿಂದ ತಿರುಪತಿಗೆ ಹೋಗುವಂತಹ ಆ ಬಸ್ ಟಿಕೆಟ್ ಇದೆಯಲ್ಲ, ಅದರ ಹಿಂಭಾಗದಲ್ಲಿ ಬೈಬಲ್ ಪ್ರಚಾರವನ್ನು ಕೂಡ ಶುರು ಮಾಡ್ತಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡಿತ್ತು. ಯಾಕೆ ಅಂದರೆ ಸರ್ಕಾರ ಯಾರದ್ದು ಅನ್ನೋದು ನಿಮಗೆ ಗೊತ್ತಿದೆ, ಅದು ಜಗನ್ ಸರ್ಕಾರ ಆಗಿತ್ತು ಗೆಳೆಯರೆ. ಆದರೆ ಆಗ ಯಾರೂ ಕೂಡ ಪ್ರತಿಭಟನೆ ಮಾಡಲಿಲ್ಲ. ಒಂದಷ್ಟು ಜನ ಹಿಂದೂಗಳು ಆಕ್ರೋಶ ವ್ಯಕ್ತಪಡಿಸಿದ್ರೆ ಹೊರತು ಬೇರೆ ಯಾರೂ ಕೂಡ ಬರಲಿಲ್ಲ. ಅದೇ ಬೇರೆ ಮತದವರಿಗೆ ಆಗಿಬಿಟ್ಟಿದ್ರೆ ನಮ್ಮ ದೇಶದಲ್ಲಿ ಹಿಂದೂಗಳಲ್ಲಿ ಇದ್ದಾರಲ್ಲ ಬುದ್ಧಿಜೀವಿಗಳು, ಅವರೇ ಎದ್ದು ಕುಳಿತುಕೊಂಡ್ಬಿಡ್ತಾ ಇದ್ರು. ಅವರ ಒಂದು ಕ್ಷೇತ್ರದಲ್ಲಿ ಈ ತರಹ ಆಗ್ತಾ ಇದೆ, ಅವರ ಮತದಲ್ಲಿ ಇವರು ಈ ತರಹ ಮಾಡ್ತಾ ಇದ್ದಾರೆ, ಇದು ನಮ್ಮ ಭಾರತ ಅಲ್ವೇ ಅಲ್ಲ ಅಂತ. ಆದರೆ ಹಿಂದೂಗಳಿಗಾದಾಗ ಯಾವ ಸೆಕ್ಯುಲರಿಸಂ ಕೂಡ ಬರೋದಿಲ್ಲ ಗೆಳೆಯರೆ. ಈಗ ತುಪ್ಪದ ವಿಚಾರದಲ್ಲಿಯೂ ಕೂಡ ಅದೇ ತರಹ ಆಯಿತು. ತುಪ್ಪದ ವಿಚಾರ ಹೇಳ್ತೀನಿ ಗೆಳೆಯರೆ, ಜಗನ್ ಸರ್ಕಾರ ಬರೋದಕ್ಕೂ ಮೊದಲು ಅಲ್ಲಿ ಕರ್ನಾಟಕದ ನಂದಿನಿ ತುಪ್ಪವನ್ನು ಬಳಸ್ತಾ ಇದ್ರು. ನಂದಿನಿ ತುಪ್ಪದ ಬಗ್ಗೆ ನಿಮಗೇ ಗೊತ್ತಿದೆ. ನಂದಿನಿ ತುಪ್ಪ ಶುದ್ಧ ಹಸುವಿನ ತುಪ್ಪ ಆಗಿರುತ್ತೆ. ನಂದಿನಿ ತುಪ್ಪದಲ್ಲಿ ಯಾವುದೇ ರೀತಿಯಾಗಿರುವಂತಹ ಕಲಬೆರಕೆ ಇರೋದಿಲ್ಲ.
ಆದರೆ ಯಾವಾಗ ಜಗನ್ ಸರ್ಕಾರ ಬಂತು, TTD ಆಡಳಿತ ಮಂಡಳಿ ನಂದಿನಿ ತುಪ್ಪವನ್ನು ರಿಜೆಕ್ಟ್ ಮಾಡುತ್ತೆ. ಅದಕ್ಕೆ ಕಾರಣ ಏನು ಅಂದರೆ ನಂದಿನಿ ತುಪ್ಪದ ಬೆಲೆ ಜಾಸ್ತಿ ಅಂತ. ಆಗ ಟೆಂಡರ್ ಕೂಡ ಕರೆದಿರ್ತಾರೆ. ಆಗ KMFನವರು ಟೆಂಡರ್ಗೂ ಕೂಡ ಅಪ್ಲೈ ಮಾಡಿರ್ತಾರೆ. ಆದರೆ ಆ ಟೆಂಡರ್ ಬೇರೆಯವರಿಗೆ ಸಿಗುತ್ತೆ. ಸದ್ಯದ ಮಾಹಿತಿಯ ಪ್ರಕಾರ ಆ ತುಪ್ಪದ ಟೆಂಡರ್ ಯಾರಿಗೆ TTD ಕೊಟ್ಟಿದ್ರಲ್ಲ, ಆಗ ಆ ಟೆಂಡರ್ನ ಓನರ್ ಕೂಡ, ಉದ್ಯಮಿಯಾಗಿರುವಂತಹ ಆ ತುಪ್ಪದ ಓನರ್ ಕೂಡ ಒಬ್ಬ ಕ್ರಿಶ್ಚಿಯನ್ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಗೆಳೆಯರೆ. ಇದು ಸದ್ಯದ ಮಾಹಿತಿ, ತನಿಖೆಯಿಂದ ಇನ್ನಷ್ಟೇ ಗೊತ್ತಾಗಬೇಕು. ಇದರ ಜೊತೆಗೆ ಗೆಳೆಯರೆ, ನನಗೆ ಬೇಜಾರಾಗ್ತಾ ಇರೋದು ಏನು ಅಂದರೆ, ಇಲ್ಲಿ ಆಗಿರುವಂತಹ ಪರಮ ಭ್ರಷ್ಟತನ ಆಗಿರ್ಬೋದು, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ ಆಗಿದೆಯಲ್ಲ, ಇದನ್ನು ಎಲ್ಲರೂ ಕೂಡ ವಿರೋಧಿಸಲೇಬೇಕು, ಎಲ್ಲ ಮತದವರು ಕೂಡ ವಿರೋಧಿಸಬೇಕು. ಯಾಕಂದರೆ ನಾವಿರೋದು ಭಾರತದಲ್ಲಿ, ಎಲ್ಲರೂ ನಾವು ಒಂದು ಅಂತ ಹೇಳ್ತೀವಿ. ಆದರೆ ಯಾರೂ ಕೂಡ ವಿರೋಧಿಸೋಕ್ಕೆ ರೆಡಿ ಇಲ್ಲ. ಒಂದಷ್ಟು ಜನ ಹಿಂದೂಗಳು ವಿರೋಧಿಸೋಕ್ಕೆ ರೆಡಿಯಾಗಿದ್ದಾರೆ, ವಿರೋಧಿಸ್ತಾ ಇದ್ದಾರೆ ಕೂಡ. ಆದರೆ ಬೇಜಾರಾಗಿದ್ದೇನು ಅಂದರೆ, ನಮ್ಮಲ್ಲಿರುವಂತಹ ಹಿಂದೂಗಳು, ನಮ್ಮಲ್ಲಿ ಯಾರು ನಾವು ಬುದ್ಧಿಜೀವಿಗಳು ಅಂತ ಕರಿತೀವಲ್ಲ, ಅವರ ಫೇಸ್ಬುಕ್ ಪೋಸ್ಟನ್ನ ನೋಡಿದಾಗ ಅಸಹ್ಯ ಅನ್ಸೋದಕ್ಕೆ ಶುರುವಾಯಿತು. ಯಾಕೆಂದರೆ ಒಬ್ರು ಯಾರೋ ಬುದ್ಧಿಜೀವಿಗಳು ಬರ್ಕೊಳ್ತಾರೆ, ಯಾವ ಹಿಂದೂಗಳು ನಾನು ವೆಜ್ಜು, ನಾನು ನಾನ್ ವೆಜ್ ತಿನ್ನೋದಿಲ್ಲ, ನಾನೊಬ್ಬ ಸಸ್ಯಾಹಾರಿ, ಹಾಗೆ ಹೀಗೆ ಅಂತ ಹಾರಾಡ್ತಾ ಇದ್ರಲ್ಲ, ಈಗ ಅವರಿಗೆ ನಾನ್ ವೆಜ್ನ ರುಚಿ ಗೊತ್ತಾಗಿದೆ. ಇನ್ನು ಮುಂದೆ ಅವರೆಲ್ಲರೂ ಕೂಡ ಮಾಂಸಾಹಾರಿಗಳಾಗ್ತಾರೆ ಅಂತ ಬರ್ಕೊಂಡು ಕುಹಕವನ್ನು ಆಡ್ತಾರೆ. ಮತ್ತೊಬ್ಬರು ಬರೀತಾರೆ, ಯಾರು ದನದ ಮಾಂಸವನ್ನು ವಿರೋಧಿಸ್ತಾ ಇದ್ರಲ್ಲ, ದನದ ಮಾಂಸವನ್ನು ತೀವ್ರವಾಗಿ ಖಂಡಿಸ್ತಾ ಇದ್ರಲ್ಲ, ಈಗ ಅವರಿಗೆ ಬೀಫ್ ರುಚಿ ಗೊತ್ತಾಗಿದೆ ಅಂತ ನಗುತ್ತಾರೆ. ಸೊ ಇಂತಹ ಬುದ್ಧಿಜೀವಿಗಳಿರೋದಕ್ಕೆ ಅವ್ರು ಯಾರೂ ಕೂಡ ಬೇರೆ ಮತದವರಲ್ಲ ಗೆಳೆಯರೆ, ಅವರೆಲ್ಲರೂ ಕೂಡ ಈ ರೀತಿಯಾಗಿ ಪೋಸ್ಟ್ ಹಾಕಿದ್ದಾರಲ್ಲ, ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರಲ್ಲ, ಅವರು ಕೂಡ ಹಿಂದೂಗಳ ಅನ್ನೋದು ನಮ್ಮ ದುರಂತ ಅಂತ ಹೇಳಬೇಕು ಗೆಳೆಯರೆ. ಗೆಳೆಯರೆ, ಒಟ್ಟಾರೆಯಾಗಿ ತಿರುಪತಿಯಲ್ಲಿ ನಡೆದಿರುವಂತಹ ದೊಡ್ಡ ಅವ್ಯವಹಾರವನ್ನು Chandrababu Naidu ಸರ್ಕಾರ ಈಗ ಬಿಚ್ಚಿಟ್ಟಿದೆ. ತನಿಖೆ ಈಗ ನಡೀತಾ ಇದೆ. ಸೂಕ್ತವಾದ ರೀತಿಯಲ್ಲಿ ತನಿಖೆಯನ್ನು ನಡೆದು ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗಲೇಬೇಕು. ನಮ್ಮಲ್ಲಿ ಶಿಕ್ಷೆ ಆಗಲಿಲ್ಲ ಅಂದರೆ ತಿರುಪತಿ ತಿಮ್ಮಪ್ಪನೇ ಶಿಕ್ಷೆಯನ್ನು ಕೊಡ್ತಾನೆ. ಆಲ್ರೆಡಿ ಈಗ ಅದು ಸಾಬೀತಾಗಿದೆ. ಏನು ಅನ್ನೋದು ನಿಮಗೂ ಕೂಡ ಗೊತ್ತಿದೆ, ಅದನ್ನು ನಾನು ಓಪನ್ ಆಗಿ ಹೇಳಲೇಬೇಕಾಗಿಲ್ಲ. ತಿರುಪತಿಯ ತಿಮ್ಮಪ್ಪನ ಬೆಟ್ಟಕ್ಕೆ ಕೈ ಹಾಕಿದಂತಹ ಜಗನ್ ಅಧಿಕಾರವನ್ನು ಕಳ್ಕೊಂಡ್ರು. ಇನ್ನು ಮುಂದೆ ತಿರುಪತಿ ತಿಮ್ಮಪ್ಪನೇ ಅವರೆಲ್ಲರನ್ನ ನೋಡ್ಕೊಳ್ತಾನೆ. ಗೆಳೆಯರೆ, ಒಂದು ಮಾತು ಹೋಗೋದಕ್ಕೂ ಮೊದಲು ಹೇಳ್ತೀನಿ, ಯಾರೆಲ್ಲ ಈಗ ತಿರುಪತಿಯ ಪ್ರಸಾದವನ್ನು ತಿಂದಿದ್ದೀವಲ್ಲ, ಎಲ್ರಿಗೂ ಕೂಡ ಒಂದು ರೀತಿಯಾಗಿರುವಂತಹ ದುಃಖ ಆಗೇ ಆಗಿದೆ. ಆದರೆ ನಾವೆಲ್ಲರೂ ತಿಂದಿದ್ದು ಏನು ಅಂದರೆ ತಿರುಪತಿ ತಿಮ್ಮಪ್ಪನ ಪವಿತ್ರವಾದಂತಹ ಪ್ರಸಾದ. ಸೊ ಆ ಪ್ರಸಾದದಲ್ಲಿ ಏನೇ ಇದ್ದರೂ ಕೂಡ ಅದು ಈಗ ಗೊತ್ತಾಗಿದೆ ನಮಗೆ. ಆದರೆ ನಾವು ತಿನ್ನುವಾಗ ನಾವು ತಿಂದಿದ್ದು ತಿರುಪತಿ ತಿಮ್ಮಪ್ಪನ ಪ್ರಸಾದ ಅಂತ ಅಷ್ಟೇ ಪವಿತ್ರತೆಯಿಂದ ತಿಂದಿದ್ದೀವಿ. ಯಾರು ಏನೇ ಅಂದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ತಿರುಪತಿಯ ವಿಚಾರವಾಗಿ ಪ್ರತಿಯೊಬ್ಬ ಹಿಂದುವು ಕೂಡ ಧ್ವನಿ ಎತ್ತಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಅಥವಾ ನನ್ನ ಒಂದು ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.